ಮಂಗಳೂರಿನ ಬಿಜೈ ಜಂಕ್ಷನ್ನಿಂದ ಕರಂಗಲಪಾಡಿ ಕಡೆಗೆ ಸಾಗುವ ರಸ್ತೆಯ ವಿವೇಕಾನಂದ ಪಾರ್ಕ್ ಸಮೀಪದಲ್ಲೇ ಕಳೆದೊಂದು ವಾರದಿಂದ ಒಳಚರಂಡಿ ನೀರು ಮ್ಯಾನ್‌ಹೋಲ್ನಿಂದ ಉಕ್ಕಿ ಹರಿಯುತ್ತಿದೆ. ಆದರೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸದೇ ಇರುವುದರಿಂದ ಸ್ಥಳೀಯರಿಗೆ ಬಹುದೊಡ್ಡ ಸಮಸ್ಯೆಯಾಗಿದೆ.
ನಗರ ಎಷ್ಟೇ ಅಭಿವೃದ್ಧಿ ಹೊಂದಿದ್ರೂ ಕೂಡ ಸಮಸ್ಯೆಗಳು ಒಂದಲ್ಲ ಎರಡಲ್ಲ. ಬಿಜೈ ಚರ್ಚಿನಿಂದ ಕರಂಗಲ್ಪಾಡಿ ಸಾಗುವ ರಸ್ತೆಯಲ್ಲಿ ಮ್ಯಾನ್‌ಹೋಲ್ ದುರಸ್ತಿಗಾಗಿ ರಸ್ತೆಯನ್ನ ಅಗೆಯಲಾಗಿದೆ. ಆದರೆ ಅಗೆದ ಮ್ಯಾನ್‌ಹೋಲ್ನಿಂದಲೇ ಒಳಚರಂಡಿಯ ಕೊಳಚೆ ನೀರು ಹೊರಬರುತ್ತಿದೆ. ವಾರದಿಂದ ಇಂತಹ ಪರಿಸ್ಥಿತಿ ಇದ್ರೂ ಸಂಬಂಧಪಟ್ಟವರು ದುರಸ್ತಿಗೆ ಮುಂದಾಗಿಲ್ಲ. ರಸ್ತೆಯಲ್ಲಿ ದೊಡ್ಡ ವಾಹನಗಳು ಸಾಗುವಾಗ ದ್ವಿಚಕ್ರ ವಾಹನ ಸವಾರರ ಮೇಲೆ ಕೊಳಚೆ ನೀರಿನ ಸಿಂಚನವಾಗ್ತಿದೆ. ಮಾತ್ರವಲ್ಲದೆ ವಾಸನೆಯಿಂದಾಗಿ ಸ್ಥಳೀಯ ಪರಿಸರ ಗಬ್ಬೆದ್ದು ಹೋಗಿದೆ. ರಸ್ತೆಯಲ್ಲಿ ನಡೆದುಕೊಂಡು ಹೋಗುವ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಹೋಗಬೇಕಾದ ಪರಿಸ್ಥಿತಿ ಇದೆ. ರಸ್ತೆಯಲ್ಲಿ ಹರಿದು ಹೋಗುವ ಈ ಕೊಳಚೆ ನೀರು ರಾಜಕಾಲುವೆ ಸೇರುತ್ತಿದೆ. ಅಕ್ಕಪಕ್ಕದ ಅಂಗಡಿಯವರಿಗೂ ಇದರಿಂದ ಸಮಸ್ಯೆಯಾಗಿದೆ. ಈ ಕುರಿತು ಮಾತನಾಡಿದ ಸ್ಥಳೀಯರಾದ ಎಸ್ಎಲ್ ಪಿಂಟು ಅವರು, ಒಳಚರಂಡಿ ಜಾಲಕ್ಕೆ ಕಟ್ಟಡಗಳ ಮಳೆ ನೀರು ಹರಿಯಬಿಟ್ಟಿರುವುದರಿಂದ ನಗರದ ವಿವಿಧೆಡೆ ಇಂತಹ ಪರಿಸ್ಥಿತಿ ಉಂಟಾಗಿದ್ದು, ಅಧಿಕಾರಿಗಳು ಶೀಘ್ರ ಈ ಬಗ್ಗೆ ಕ್ರಮ ವಹಿಸಬೇಕಾಗಿದೆ ಎಂದರು.
ಕಳೆದ 15 ದಿನಗಳಿಂದ ಇಲ್ಲಿ ಒಳಚರಂಡಿಯ ನೀರು ರಸ್ತೆ ಮೇಲೆ ಹರಿದು ರಾಜಕಾಲುವೆಗೆ ಹೋಗ್ತಾ ಇತ್ತು. ಇಲ್ಲಿನ ಸಾರ್ವಜನಿಕರು ಹಾಗೂ ನಾನು ಕೆಲವು ಸೋಷಿಯಲ್ ಮೀಡಿಯಾ ಮುಖಾಂತರ ಮಹಾನಗರ ಪಾಲಿಕೆಗೆ ಈ ವಿಷಯವನ್ನು ತಿಳಿಸಿದ್ದೆ. ಆದರೆ ಇವರು ಸ್ವಲ್ಪ ದಿನದ ಮೊದಲು ಈ ಚೌಕವನ್ನು ಕಟ್ಟಿಂಗ್ ಮಾಡಿದ್ರು, ಅಲ್ಲೇ ಬಿಟ್ಟರು. ಆದರೆ ಪುನಃ ನೀರು ರಸ್ತೆಯ ಮೇಲೆ ಚೆಲ್ಲಿ ಜನರಿಗೆ ರಟ್ತಾ ಇತ್ತು, ಆಮೇಲೆ ರಾಜಕಾಲುವೆಗೆ ಹೋಗ್ತಾ ಇತ್ತು. ಇವಾಗ ಬಂದು ಈ ಬಲಬದಿಗೆ, ಈ ಬಲಬದಿಯಲ್ಲಿ ತೋಡನ್ನು ಓಪನ್ ಮಾಡಿ ಈಗ ಮಳೆ ನೀರಿನ ಚರಂಡಿಗೆ ನೀರನ್ನು ಬಿಟ್ಟಿದ್ದಾರೆ, ಈ ಕಡೆ ಬಿಟ್ಟಿದ್ದಾರೆ. ಆದರೆ ಮಳೆ ನೀರಿನ ಚರಂಡಿಯಲ್ಲಿ ನೀರಿನ ಪೈಪ್ಲೈನ್ ಹಾಗೂ ಬೇರೆ ಟೆಲಿಕಾಂನ ನಾಲ್ಕೈದು ಪೈಪ್ಲೈನ್ಗಳಿದೆ. ಅಲ್ಲಿ ಎಲೆಗಳು ಬ್ಲಾಕ್ ಆಗಿ ಆ ನೀರು ಅಲ್ಲೇ ನಿಂತಿದೆ. ಸರಿಯಾಗಿ ಸರಾಗವಾಗಿ ರಾಜಕಾಲುವೆಗೆ ಹೋಗ್ತಾ ಇಲ್ಲ. ನಮಗೆ ಜನರಿಗೆ ಬೇಕಾಗಿರೋದು ಪರ್ಮನೆಂಟ್ ಸೊಲ್ಯೂಷನ್. ಯಾಕಂದ್ರೆ ಈಗ ಕಳೆದ 15 ದಿನದಿಂದ ಇವರಿಗೆ ಏನಾದರೂ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಇವರು ನಮ್ಮ ಜನರ ತೆರಿಗೆಯನ್ನು ಯಾವ ತರ ಉಪಯೋಗಿಸುತ್ತಾರೆ? ವಿವಿಧ ಅನುದಾನವನ್ನು ತರ್ತಾರೆ, ಆದರೆ ಸರಿಯಾದ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ ಇವರ ಹತ್ರ. ಇದು ಆದಷ್ಟು ಬೇಗ ಈ ಕೊಳಚೆ ನೀರು ತೋಡಲ್ಲಿ ಹೋಗುವುದನ್ನು ಬಿಟ್ಟು ಸರಿಯಾಗಿ ಒಳಚರಂಡಿ ಮೂಲಕ ಹೋಗುವಂತೆ ಕ್ರಮ ಕೈಗೊಳ್ಳಲು ಮಹಾನಗರ ಪಾಲಿಕೆಗೆ ಕೇಳಿಕೊಳ್ತೇನೆ.
ಮಳೆಗಾಲದ ಸಂದರ್ಭದಲ್ಲಿ ಚರಂಡಿ ಸಮಸ್ಯೆ ಸಾಮಾನ್ಯವಾಗಿ ಬಿಟ್ಟಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ದೂರು ನೀಡಿದ್ರೆ ಸ್ಪಂದಿಸದೇ ಇರುವುದು ದುರಂತವೇ ಸರಿ. Sharath Salian, V4 News, Mangaluru.
Our vibrant workspace at Ajanta energizes the team, boosting efficiency and productivity. Well-designed modern conference space for important presentations with top-notch amenities, fueling our growth. We are ready to expand to Ashoka Business Center as our next upgrade.
Invest in workspaces managed by Vertex. Invest smart. Invest in Mangaluru.